Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಗುರು. ನಮ್ಮ ಭಾರತ ತಂಡ ಕಾಂಗೂರುಗಳಿಗೆ ಸದೆ ಬಡಿದ್ರಪ್ಪ, ಅದು ಎಲ್ಲಿ ಪರ್ತಲ್ಲಿ. ಸೀರಿಯಸ್ಲಿ ಆಪ್ಟಸ್ ಸ್ಟೇಡಿಯಂ ಅಲ್ಲಿ ಗುರು 4-0 ಅಂತ ಒಂದು 4 ಲೀಡಲ್ಲಿದ್ರು ಅವರು. ಅಂದ್ರೆ ಪರ್ತಲ್ಲಿ ಸೋತೆ ಇಲ್ಲ ಆಸ್ಟ್ರೇಲಿಯಾದವರು. ನಮ್ಮ ಭಾರತ ತಂಡ ಪರ್ತಲ್ಲಿ ಅದು ಆಪ್ಟಸ್ ಸ್ಟೇಡಿಯಂ ಅಲ್ಲಿ ಗೆದ್ದಿದ್ದಾರೆ. ಅದು ಯಾರ ಒಂದು ಕ್ಯಾಪ್ಟನ್ಶಿಪ್ ಅಲ್ಲಿ? jasprit bumrah ಅವರ ಕ್ಯಾಪ್ಟನ್ಶಿಪ್. jasprit bumrah ಅವರ ಕ್ಯಾಪ್ಟನ್ಶಿಪ್ಗೆ 10 out of 10 ಕೊಡಬೇಕು. ಆ್ಯಂಡ್ ಬೌಲಿಂಗ್ ಅಂತೂ ಬಿಡಿ ಗುರು, ಅವ್ರು ಮಾತಾಡಂಗೆ ಇಲ್ಲ. ಎಂತೆಂತ ಯಾವುದೋ ಒಂದು ಫ್ಲಾಟ್ ಪಿಚ್ಚಲ್ಲಿ ಹೋದ್ರೂ ಹೆಂಗಾದ್ರೂ ಮಾಡಿ ಒಂದು ವಿಕೆಟ್ ತೆಗಿತಾರೆ, ಆ ಥರ ಬೌಲರು. ಅವ್ರು ಪ್ಲೇಯರ್ ಆಫ್ the match ಬೇರೆ ಆಗಿದ್ದಾರೆ.
ಆಹಾ ಆಹಾ, ಎಕ್ಸ್ಟ್ರಾರ್ಡಿನರಿ.
ಆ್ಯಂಡ್ ಇನ್ನೊಂದೇನಂದ್ರೆ ಗುರು, 295 ರನ್ಗಳ ಭರ್ಜರಿ ಜಯ ಸಿಕ್ಕಿದೆ ನಮಗೆ. ಇದು ಲಾರ್ಜೆಸ್ಟ್ ವಿನ್ಸ್ ಇನ್ ಸೇನಾ ಕಂಟ್ರೀಸ್. ನಾವು ಸೇನಾ ಕಂಟ್ರೀಸ್ ಎಲ್ಲೆಲ್ಲೆಲ್ಲ ಆಡಿದೀವಲ್ಲ, ಎಲ್ಲ ಕಂಪೇರ್ ಮಾಡಿದ್ರೆ 295 ರನ್ನು ಇದು ಲಾರ್ಜೆಸ್ಟ್ ವಿನ್ನು ನಮಗೆ ಭಾರತ ತಂಡಕ್ಕೆ. ಒಳ್ಳೆ ಕ್ರೇಜಿ ಅಂದ್ರೆ ಕ್ರೇಜಿ ಪರ್ಫಾರ್ಮೆನ್ಸ್ ಗುರು. 3-0 ಇಂದ ಸೋತ್ಕೊಂಡು ಬಂದಿದ್ವಿ ನಾವು ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಹೋಮಲ್ಲಿ ಅದು. ಆಮೇಲೆ ಇಲ್ಲಿ ಬಂದು ಈ ಲೆವೆಲ್ಗೆ ಕಮ್ಬ್ಯಾಕ್ ಮಾಡ್ತಾರೆ. ಶಮಿ ಇಲ್ಲ, ರೋಹಿತ್ ಅವರು ಕ್ಯಾಪ್ಟನ್ಶಿಪ್ ಇರಲಿಲ್ಲ, ಆ್ಯಂಡ್ ಶುಭ್ಮನ್ ಗಿಲ್ ಇರಲಿಲ್ಲ, ಈ ಥರ ಪ್ಲೇಯರ್ ಇರಲಿಲ್ಲ. ಆ್ಯಂಡ್ ಡೆಬ್ಯೂ ಮಾಡಿದ್ದಾರೆ ಗುರು ಹರ್ಷಿತ್ ರಾಣಾ ಮತ್ತು NKR ಇವರು ಡೆಬ್ಯೂ ಮಾಡಿದ್ದಾರೆ. ಈ ಥರ ಎಲ್ಲ ಇಟ್ಕೊಂಡು ಕ್ರೇಜಿ ಅಂದರೆ ಕ್ರೇಜಿ ಪರ್ಫಾರ್ಮೆನ್ಸ್. 1-0 ಇಂದ ಸರಣಿ ಮುನ್ನಡೆ ಸಾಧಿಸಿದ್ದಾರೆ. 5 ಟೆಸ್ಟ್ ಪಂದ್ಯಗಳ ಒಂದು ಸರಣಿ ಇದೆ ಅಲ್ವಾ ಇದು BGT, ಅದರಲ್ಲಿ 1-0 ಇಂದ ಸರಣಿ ಮುನ್ನಡೆ ಸಾಧಿಸಿದ್ದಾರೆ. ಆ್ಯಂಡ್ WTC points table ಇವಾಗ ಫಸ್ಟ್ ಇದ್ದೀವಿ ಗುರು. ಹಂಗಂತ ಹೇಳ್ಬಿಟ್ಟು 5-0 ಮಾಡ್ತೀವಿ, 4-1 ಓಕೆ, ಬಟ್ 5-0 ಮಾಡ್ತೀವಿ ಅಂತ ಕನಸಂತೂ ಕಾಣಬೇಡಿ. ಯಾಕಂದರೆ ಆಸ್ಟ್ರೇಲಿಯಾ ಅದು ಕಮ್ಬ್ಯಾಕ್ ಮಾಡ್ತಾರೆ ಪಕ್ಕ. ಅಡಿಲೈಡಲ್ಲಿ ಡೇ ಆ್ಯಂಡ್ ನೈಟ್ ಮ್ಯಾಚ್ ಇದೆ, ಅದು ನೋಡ್ಬೇಕು ಏನಾಗುತ್ತೆ ಅಂತ. ಬಟ್ ಒಟ್ಟಿನಲ್ಲಿ ನಮ್ಮ ಹುಡುಗರು ಮಾತ್ರ ಸಾಕಾದ ಪರ್ಫಾರ್ಮೆನ್ಸ್ ಗುರು, ಕ್ರೇಜಿ ಅಂದರೆ ಫಸ್ಟ್ ಮ್ಯಾಚಲ್ಲಿ ಹಿಂಗೆ, ಇನ್ನೇನು ಮುಂದೆ ನೋಡೋಣ ಏನು ಮಾಡ್ತಾರೆ ಅಂತ
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಗುರು. ಓವರ್ ಆಲ್ ಆಗಿ ಸಮರಿ ನೋಡೋದಾದ್ರೆ ಇವತ್ತಿಂದು ನಿನ್ನೆ 12 ರನ್ಗೆ 3 ವಿಕೆಟ್ ಹೋಗಿತ್ತು. ಸೊ ಇವತ್ತೇನಪ್ಪ ಅಂದ್ರೆ ಸ್ಟೀವ್ ಸ್ಮಿತ್ ಮತ್ತೆ ಉಸ್ಮಾನ್ ಕವಾಜ ಬರ್ತಾರೆ, ಫುಲ್ ಹೆವಿ ಪಾರ್ಟ್ನರ್ಶಿಪ್ ಮಾಡಬೇಕು ಅಂತಾನೆ ಬರ್ತಾರೆ. ಬಟ್ ಉಸ್ಮಾನ್ ಕವಾಜ ಅಣ್ಣ ರಾಂಗ್ ಲೂಸ್ ಶಾಟ್ ಹೊಡೆಯೋಕೆ ಹೋಗ್ಬಿಟ್ಟು ಸಿರಾಜ್ಗೆ ಔಟ್ ಆಗ್ತಾರೆ ಗುರು. ಕವಾಜ ಔಟ್ ಆದ್ಮೇಲೆ ಹೆಡ್ ಬರ್ತಾನೆ ತಲೆ ಅಣ್ಣ. ತಲೆ ಅಣ್ಣ ಬಂದ್ಬಿಟ್ಟು ತಲೆ ಬಿಸಿ ಮಾಡ್ಬೇಕು ಅಂತಾನೆ ಬಂದಿರ್ತಾನೆ ಅಣ್ಣ. 27 ರನ್ 4 ವಿಕೆಟ್ ಹೋಗಿರುತ್ತೆ ಗುರು. ಆ ಟೈಮಲ್ಲಿ ತಲೆ ಅಣ್ಣ ಔಟ್ ಆಗೋ ಚಾನ್ಸಸ್ ಇತ್ತು. ಯಾಕಂದ್ರೆ ನಮ್ಮ DSP sir ಗುರು ಸುಯ್ ಅಂತ ಓಡ್ಕೊಂಡು ಬಂದು ಸುಯ್ ಅಂತ ಬೌಲಿಂಗ್ ಮಾಡಿ, ಅದು ಅಂಪೈರ್ಸ್ ಕಾಲಿತ್ತು ಗುರು. ಈ ಅಂಪೈರ್ ಕೊಟ್ಟೇ ಇಲ್ಲ. ಈ ಅಂಪೈರ್ಸ್ ಅದೇ ನಮ್ಮವರಾಗಿದ್ರೆ ಧ್ರುವ್ ಜುರೇಲಿಗೆ ನೋಡಿ ಪಾಪ ಸುಯಿಂಕ್ ಅಂತ ಕೈ ಎತ್ಬಿಡ್ತಾರೆ, ಔಟ್ ಔಟ್ ತಗೊಳ್ಳಿ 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 ಅಂತ. ಅದೇ ನಮ್ಮವರಾದ್ರೆ ಅಂಪೈರ್ಸ್ ಕಾಲ್ ಕೊಡ್ಲೇ ಇಲ್ಲ ನೋಡಿ. ಏನಪ್ಪ ಅದು, ಏನಾದರೂ ಅಂಪೈರ್ಸ್ ಕಾಲ್ ಇದ್ದಿದ್ರೆ ಫಸ್ಟ್ ಸೆಷನಲ್ಲೇ ಮುಗ್ದೋಗಿರೋದು ಮ್ಯಾಚು. ತಲೆ ಅಣ್ಣ ಔಟ್ ಆಗಿರೋದಲ್ಲ ಅಲ್ಲ, ಯಾಕಂದ್ರೆ ತಲೆ ಅಣ್ಣನೇ ನಮಗೆ ಬಿಸಿ ಮಾಡಿದ್ದು, ತಲೆ ಬಿಸಿ ಮಾಡಿದ್ದು. <laughs> ಯಾಕಂದ್ರೆ 89 ರನ್ ಹೊಡೆದವನೇ ಅಣ್ಣ. ಸೊ ಇವಾಗ ಸ್ಮಿತ್ ಮತ್ತೆ ತಲೆ ಅಣ್ಣ ಇಬ್ರು ಚೆನ್ನಾಗಿ ಪಾರ್ಟ್ನರ್ಶಿಪ್ ಬರುತ್ತೆ, ಒಂದು 60-60 60+ ಏನೋ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಆ ಟೈಮಲ್ಲಿ ಸ್ಟೀವ್ ಸ್ಮಿತ್ಗೆ ಸಖತ್ ಕ್ರೇಜಿ ಬೌಲಿಂಗ್ ಮಾಡ್ತಾರೆ ನಮ್ಮ ಸಿರಾಜ್, ನಮ್ಮ DSP ಸೋರು ಜುಯ್ ಅಂತ ಬಂದ್ಬಿಟ್ಟು ಹಾಕ್ತಾರೆ. ಅದು ನೋ ವೇರ್ ಅಂತ ಒಂದು ಹೇಳ್ಬಿಟ್ಟು ಸಡನ್ ಆಗಿ ವಿಕೆಟ್ ಬಂದ್ಬಿಡುತ್ತೆ ಗುರು, ಎಲ್ಲಿಂದನೋ ಬಂದ್ಬಿಡುತ್ತೆ, ಆ ಥರ ವಿಕೆಟ್ ಬಂತು. ಸ್ಟೀವ್ ಸ್ಮಿತ್ ಔಟ್ ಆಗ್ತಾರೆ.
ನೆಕ್ಸ್ಟ್ ಸ್ಮಿತ್ ಔಟ್ ಆದ್ಮೇಲೆ ಮಿಚೆಲ್ ಮಾರ್ಷ್ ಬರ್ತಾರೆ ಗುರು. ಮಿಚೆಲ್ ಮಾರ್ಷ್ ಆಯ್ತು ಮತ್ತೆ ಟ್ರೇವಿಸ್ ಹೆಡ್ ಆಯ್ತು, ಇಬ್ರು ಅವರು ಅಣ್ತಮ್ಮ ಇದ್ದಂಗೆ, ಅಂದ್ರೆ ಒಡಿ ಬಡಿ ಒಡಿ ಬಡಿ ಆಟಗಾರರು ಅವರು. ಸೊ ಅವ್ರಿಬ್ರದ್ದು ಜುಗಲ್ಬಂದಿ ಸ್ಟಾರ್ಟ್ ಆಗುತ್ತೆ. ಬಟ್ ಟ್ರೇವಿಸ್ ಹೆಡ್ ಎಷ್ಟು 89 ಇರಬೇಕಾದ್ರೆ ಒಂದು ಜಫಾ ಅಂತ, ಜಫಾ ಅಂತಲ್ಲ ಅದು ಲೈಕ್ ಅವರು ಬುಮ್ರಾ ಅವರು ಹಾಕಿದ್ದದು ಸಿಂಪಲ್ ಅನ್ಸುತ್ತೆ, ಬಟ್ ಅದು ಜಫಾ ಥರನೇ ಇರುತ್ತೆ. ಆ ಥರ ಬೌಲಿಂಗ್ ಮಾಡಿದ್ರು ಬುಮ್ರಾ ಅವರು. ಟ್ರೇವಿಸ್ ಹೆಡ್ ಸೈಕಾಗಿ ಔಟ್ ಮಾಡಿದ್ರು ಗುರು. ಯಾಕಂದ್ರೆ ಅದು ಏನು ಪಿಚ್ಚಲ್ಲಿ ಏನು ಇರಲೇ ಇಲ್ಲ, ಫುಲ್ ಫ್ಲಾಟ್ ಪಿಚ್ ಥರ ಇತ್ತು. ಇವ್ರು ಸಡನ್ ಆಗಿ ಬಂದ್ಬಿಟ್ಟು ಔಟ್ ಮಾಡ್ತಾರೆ ಟ್ರೇವಿಸ್ ಹೆಡ್ಗೆ. ಒಳ್ಳೆ ಬೌಲಿಂಗ್ ಗುರು ಅದು ಮಾತ್ರ. ಟ್ರೇವಿಸ್ ಹೆಡ್ ಅಣ್ಣ ಇದು ತಲೆ ಅಣ್ಣನ ತಲೆ ತೆಗೆದ್ಬಿಡ್ತಾರೆ. ಆ್ಯಂಡ್ ತಲೆ ಅಣ್ಣ 11 ರನ್ನಿಂದ ಮಿಸ್ ಮಾಡ್ತಾರೆ 100. ಬಟ್ ನಮ್ಮವ್ರು ಸಾಕಾದಾಗ ಬೌಲಿಂಗ್ ಮಾಡಿದ್ರು. ಬುಮ್ರಾ ಅವರಂತೂ ಕ್ರೇಜಿ ಬೌಲಿಂಗು. ಆ್ಯಂಡ್ ಮಿಚೆಲ್ ಮಾರ್ಷ್ ಗುರು, ಮಿಚೆಲ್ ಮಾರ್ಷ ನಮ್ಮ NKR debut ಮ್ಯಾಚಲ್ಲೇ ಫಸ್ಟ್ ವಿಕೆಟ್ ತೊಗೊಂಡ್ರು, ಅದು ಮಿಚೆಲ್ ಮಾರ್ಷ್ ಅವ್ರದ್ದು. ಅದು ಸೂಪರ್ ಆಗಿತ್ತು ಬೌಲು, ಸಾಕತ್ ಬೌಲಿಂಗ್ ಮಾಡಿದ್ರು. ಅದಾದ್ಮೇಲೆ ಅಲೆಕ್ಸ್ ಕೇರಿ ಆ್ಯಂಡ್ ಇವರು ಮಿಚೆಲ್ ಸ್ಟಾರ್ಕ್ ಇಬ್ರದ್ದು ಸ್ವಲ್ಪ ಆ ಕಡೆ ಕಡೆ ಒಂದು 45 ರನ್ ಏನೋ ಬರುತ್ತೆ, ಜೋಡಿ ಮಾಡ್ತಾರೆ. ಬಟ್ ಏನು ಗುರು, 534 ರನ್ ಟಾರ್ಗೆಟ್ ಇದೆ, ಯಾರು ಎಷ್ಟಂತ ಆಡಿದ್ರು ಅಲ್ಲಿವರೆಗೂ ಹೋಗಲ್ಲ, ನಮ್ಮವರೇ ಗೆಲ್ತಾರೆ ಅಂತ ಇತ್ತು. ಬಟ್ ಬೌಲಿಂಗ್ ಮಾತ್ರ ಸೂಪರ್ ಆಗಿ ಮಾಡಿದ್ರು. ಮಿಚೆಲ್ ಸ್ಟಾರ್ಕ್ದೊಂದು ಕ್ಯಾಚ್ ಬರುತ್ತೆ ಗುರು, ಧ್ರುವ್ ಜುರೆಲ್ ಏನು ಸುಂಕ್ ಅಂತ ಹಿಂಗೆ ಕೈ ಇಟ್ಬಿಟ್ಟು ಅಯ್ಯಪ್ಪ ಕ್ಯಾಚ್ ಸಖತ್ತ ಕೈ ಹಿಂಗೆ ಮಾಡ್ದ ಅಣ್ಣ, ಕೈಗೆ ಬಂದ್ಬಿಡ್ತು ಕ್ಯಾಚ್, ಅಂದ್ರೆ ಬಾಲು ಸಖತ್ತಾಗಿ ಹಿಡಿದ್ರು, ಸುಂಕ್ ಅಂತ ಹಿಡಿದ್ರು. ಅದು ಬೆಸ್ಟ್ ಕ್ಯಾಚ್ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲ ಯಾವುದೆಲ್ಲ ಇವಾಗ ಕ್ಯಾಚ್ ಹಿಡಿದಿದಾರಲ್ಲ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ, ಅದೇ ಬೆಸ್ಟ್ ಕ್ಯಾಚ್ ಅಂತಾನೆ ಹೇಳ್ಬೋದು. ಸೈಕಾಗಿ ಹಿಡಿದ್ರು ಧ್ರುವ್ ಜುರೆಲ್ ಅಣ್ಣ. ಆ್ಯಂಡ್ ನ್ಯಾಥನ್ ಲಯನ್ ಅವ್ರನ್ನೂ ವಿಕೆಟ್ ತೆಗೆದ್ರು ನಮ್ಮ ವಾಶಿ ಅಣ್ಣ ಲಾಸ್ಟ್ಗೆ ಬಂದ್ಬಿಟ್ಟು 2 ವಿಕೆಟ್ ತೆಗೆದ್ರು. ಲಾಸ್ಟ್ ವಿಕೆಟ್ ತೆಗೆದಿದ್ದು ಯಾರಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಂಭೀರ್ ಹುಡುಗ ಹರ್ಷಿತ್ ರಾಣಾ ವಿಕೆಟ್ ತೆಗೆದ್ರು ಗುರು, ಲಾಸ್ಟ್ ವಿಕೆಟು. ಅದು ಯಾರ್ದು? ಅಲೆಕ್ಸ್ ಕೇರಿದು. ಅದು ಕ್ರೇಜಿ ಇತ್ತು ಗುರು ಬೌಲ್ ಕೂಡ. ಸೊ ಒಳ್ಳೆ ಕ್ರೇಜಿ ಪರ್ಫಾರ್ಮೆನ್ಸ್, ನಮ್ಮ ಬೌಲಿಂಗ್ ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ
ಶಬಾಸ್. ತದಿಗಿನ ತೋಂ ತದಿಗಿನ ತೋಂ ತದಿಗಿನ ಥಾ.
ಗುರು. ಒಟ್ಟಿನಲ್ಲಿ ಪಾಸಿಟಿವ್ ಥಿಂಗ್ಸ್ ಏನಿದೆ ಅದನ್ನ ನೋಡೋಕೆ ತುಂಬಾ ಸಿಕ್ತು. ಯಾಕಂತಂದ್ರೆ 150 ರನ್ಗೆ ಆಲ್ಔಟ್ ಆಗ್ತೀವಿ ನಾವು. ಸಡನ್ ಆಗಿ ಎಲ್ಲರೂ 5-0 5-0 ಅಂತಾನೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ 150ಕ್ಕೆ ಆಲ್ಔಟ್ ಆದ್ವಿ ಯಾವಾಗಿಂದ 5-0 5-0 ಅಂತಾನೆ ಸ್ಟಾರ್ಟ್ ಮಾಡಿದ್ರು. ಅಯ್ಯಪ್ಪ. ಅದಾದ್ಮೇಲೆ ನಮ್ಮ ಬೌಲರ್ಸ್ ಹೆವಿ ಕಮ್ಬ್ಯಾಕ್ ಮಾಡ್ತಾರೆ. 150 ಆಲ್ಔಟ್ ಆದ್ರೂ ಕೂಡ ಅವ್ರಿಗೆ 104ಕ್ಕೆ ಆಲ್ಔಟ್ ಮಾಡಿಬಿಟ್ಟು 46 ರನ್ ಲೀಡ್ ತಗೋತಾರೆ. ಅಲ್ಲೇ ಕಾನ್ಫಿಡೆನ್ಸ್ ಏನೋ ಬೂಸ್ಟ್ ಆಗ್ತವೆ ನಮ್ಮ ಹುಡುಗರದು. ಅದಾದ್ಮೇಲೆ ಸ್ವಲ್ಪ ಪಿಚ್ಚಸ್ ಒಂಚೂರು ಫ್ಲಾಟ್ ಥರ ಆಗ್ಬಿಡುತ್ತೆ. ಅದಾದಮೇಲೆ ನಮ್ಮ ಹುಡುಗರು ಸಖತ್ತಾಗಿ ಆಡ್ತಾರೆ. ನಮ್ಮ ಜೈಸ್ವಾಲ್ ಅಣ್ಣ ಓಪನಿಂಗ್ ಅಂದರೆ ಡೆಬ್ಯೂ ಮ್ಯಾಚಲ್ಲೇ 161 ಡ್ಯಾಡಿ 100 ಎಲ್ಲ ಹೊಡಿತಾರೆ. ಅದಾದಮೇಲೆ ಕಿಂಗ್ kohli ಅವರು ಫಾರ್ಮಿಗೆ ಬಂದಿದ್ದಾರೆ. ಫಾರ್ಮ್ ಅಂದರೆ ಅವ್ರು ಔಟ್ ಆಫ್ ಫಾರ್ಮ್ ಇರಲಿಲ್ಲ. ನಮ್ಮ ಬುಮ್ರಾ ಅವ್ರು ಹೇಳ್ತಿದ್ದೀನಿ ನಾನು, ಅವರೇ ಹೇಳಿದ್ರು ಡೈರೆಕ್ಟಾಗಿ ಔಟ್ ಆಫ್ ಫಾರ್ಮ್ ಇರಲಿಲ್ಲ ಗುರು, ನೆಟ್ಟಲ್ಲೆಲ್ಲ ಸಖತ್ತಾಗಿ ಆಡ್ತಿದ್ರು, ಅದೇ ಒಂದು ನಾಕ್ ಬೇಕಾಗಿತ್ತು ಬಂದಿದೆ ಅಂತ ಆ ಥರ. ಸೊ ಕಿಂಗ್ kohli ಅವ್ರ ಕಡೆಯಿಂದನೂ 81ನೇ ಸೆಂಚುರಿ ಬಂತು, ಅದು ಕ್ರೇಜಿ. ಆ್ಯಂಡ್ 77 ರನ್ನು ರಾಹುಲ್ ಅವ್ರದ್ದು ಮರೆಯಂಗಿಲ್ಲ. ಆ್ಯಂಡ್ ಫಸ್ಟ್ ಇನ್ನಿಂಗ್ಸಲ್ಲೂ ಚೆನ್ನಾಗಿ ಆಡಿದ್ದಾರೆ, ಸೂಪರಾಗಿ ಆಡಿದ್ದಾರೆ. ಓಕೆ, ಆ್ಯಂಡ್ ಈ ಕಡೆ ಬೌಲಿಂಗ್ ಮಾತ್ರ ಅನ್ಬಿಲಿಯಬಲ್. ಅದಕ್ಕೆ ಎಲ್ಲ ಪಾಸಿಟಿವ್ ಥಿಂಗ್ಸ್ ಎಲ್ಲ ಬಂದಿದೆ ಈ ಮ್ಯಾಚಿಂದ. ನೋಡೋಣ ನೆಕ್ಸ್ಟು ಅಡಿಲೇಡಲ್ಲಿ ಏನು ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಭಾರತ ತಂಡ ಕಾಂಗೂರುಗಳ ವಿರುದ್ಧ ಸಖತ್ ಕ್ರೇಜಿಯಾಗಿ ಆಟ ಆಡ್ಬಿಟ್ಟು 1-0 ಇಂದ ಟೆಸ್ಟ್ ಸರಣಿ ಮುನ್ನಡೆಯಲ್ಲಿ ಇದ್ದಾರೆ.
Congratulation brother, congratulation.
Okay okay okay.
And Guru, IPL mega auction ನಡೀತಾ ಇದೆ ಅಲ್ವಾ? ನಿನ್ನೆ ಲೈವ್ ಬಂದಿದ್ವಿ 3:30ಯಿಂದ ಎಲ್ಲಿ 10:30 11:30ವರೆಗೂ ಮಾಡಿದೀವಿ ಲೈವ್. ಸೊ ಯಾರ್ಯಾರು ನೋಡಿಲ್ಲ ಅದನ್ನು ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಕೂಡ 3:30ಗೆ ಲೈವ್ ಬರ್ತೀವಿ, ಎಲ್ಲರೂ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ RCB management ಅದ್ರ ಬಗ್ಗೆನೂ ಎಲ್ಲ ಮಾತಾಡಿದ್ದೀವಿ, ನಿನ್ನೆನೇ ಮಾತಾಡಿದ್ದೀನಿ ನಾನು ಕೂಡ. ಸೊ ನೋಡೋಣ ಇವತ್ತೇನು ಮಾಡ್ತಾರೆ ನೋಡೋಣ ಗುರು, ಪಾಸಿಟಿವ್ ಆಗಿ ಮಾಡ್ಲಪ್ಪ ಅಷ್ಟೇ ಸಾಕು, ಅಖಾಡಕ್ಕೆ ಇಳಿಬೇಕು, ಏನು ಮಾಡ್ತಾರೆ ನೋಡೋಣ. ಅದು ಒಂದು ತಲೆನೋವಾಗಿದೆ, ಬಟ್ ಇವತ್ತು ಒಳ್ಳೆ ಚೆನ್ನಾಗಿ ಮಾಡಲಿ, ಆಲ್ the best ಹೇಳೋಣ ಅವ್ರಿಗೂ, ನೋಡೋಣ ಏನು ಮಾಡ್ತಾರೆ ಅಂತ. ಒಟ್ನಲ್ಲಿ ಸಿಟ್ಟು ಅಂತೂ ಇದೆ, ಬಟ್ ಇವತ್ತು ನೋಡೋಣ ಇವತ್ತೇನು ಮಾಡ್ತಾರೆ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ಯಾರಿಗೆ ಇಷ್ಟ ಆಗಿದೆ ಅವರು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸಬ್ಸ್ಕ್ರೈಬ್ ಯಾರು ಜಾಸ್ತಿ ಮಾಡ್ತಾ ಇಲ್ಲ, ಕನ್ನಡ ಚಾನಲು ಸ್ವಲ್ಪ ಬೆಳೆಸಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ, ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.